ಭಾರತೀಯ ಜೀವ ವಿಮಾ ನಿಗಮ ಗದಗ 1 ಶಾಖೆಯ ಕಾರ್ಯಾಲಯದಲ್ಲಿ ಸೇವಾ ಬಡ್ತಿ ಹೊಂದಿ ವರ್ಗಾವಣೆಯನ್ನು ಹೊಂದಿದ ಉಪ ಶಾಖಾಧಿಕಾರಿ ಮಹಾಂತೇಶ ಅವರನ್ನ ಸನ್ಮಾನಿಸಿ ಬೀಳ್ಕೊಡಲಾಯಿತು.
ಕವರ್ ಆಗುತ್ತಲ್ಲ.
ಈ ಬೀಳ್ಕೊಡುಗೆ ಕಾರ್ಯಕ್ರಮದಲ್ಲಿ ಭಾರತೀಯ ಜೀವ ವಿಮಾ ನಿಗಮದ ಹಿರಿಯ ಶಾಖಾಧಿಕಾರಿ ಎಂಎಚ್ ಭಜಂತ್ರಿ ಅವರು ಅಧ್ಯಕ್ಷತೆಯನ್ನ ವಹಿಸಿ ಮಾತನಾಡಿ, ಮಹಾಂತೇಶ ಅವರು ಅತಿ ಚಿಕ್ಕ ವಯಸ್ಸಿನಲ್ಲೇ ಮಾತೃ ಸಂಸ್ಥೆಗೆ ಒಳ್ಳೆಯ ಕೆಲಸ ಮಾಡಿ ಧಾರವಾಡ ವಿಭಾಗದಲ್ಲಿ ಗದಗ ಶಾಖೆಯನ್ನ ಉನ್ನತ ಮಟ್ಟದ ಸ್ಥಾನಕ್ಕೆ ಕೊಂಡೊಯ್ಯಲು ಹಗಲಿರುಳು ಸೇವೆ ಸಲ್ಲಿಸಿದ್ದಾರೆ. ಸಂಸ್ಥೆ ಇವರ ಕಾರ್ಯವೈಖರಿಗೆ ಮೆಚ್ಚುಗೆ ವ್ಯಕ್ತಪಡಿಸಿ ಬೈಲಹೊಂಗಲ ಶಾಖೆಗೆ ಬ್ರಾಂಚ್ ಮ್ಯಾನೇಜರ್ ಆಗಿ ಕಾರ್ಯನಿರ್ವಹಿಸಲು ಆದೇಶವನ್ನ ಹೊರಡಿಸಿದೆ. ಇವರ ಶ್ರದ್ಧೆಯ ಕಾಯಕ ಹೀಗೆ ಮುಂದುವರೆದು ಇನ್ನು ಹೆಚ್ಚು ಉನ್ನತ ಹುದ್ದೆಯಲ್ಲಿ ತೊಡಗಿಸಲಿ ಎಂದು ಹಾರೈಸುತ್ತೇನೆ ಎಂದು ಹೇಳಿದರು.
ನಮ್ಮ ಪ್ರತಿನಿಧಿಗಳು. ಸೊ ಇದನ್ನು ನಾನು ಯಾವಾಗಲೂ ಕೂಡ ಮನದಲ್ಲಿ ಇಟ್ಟುಕೊಂಡೇ ನಾನು ಪ್ರತಿ ಕೆಲಸ ಮಾಡೋದು. ಮತ್ತು ಈ ಸರ್ಕಾರದಂತೆ ನಮ್ಮ ಸಾಹೇಬರು ನನಗೆ ಭಾಳಷ್ಟು ಅಂದರೆ ಭಾಳಷ್ಟು, ನಿಜವಾಗ್ಲೂ ನಾನು ಹಿಂದಿನ ಮ್ಯಾನೇಜರ್ಸಲ್ಲಿ ನಾನು ಸರ್ ಬಗ್ಗೆ ಈ ವೇದಿಕೆಗೆ ಹೇಳ್ಬಾರ್ದು ಖರೆ ಹೇಳ್ಬೇಕಂದ್ರೆ, ಆದರೂ ತಮ್ಮ ಮುಂದೆ ಕೆಲವೊಂದು ಅವ್ರ ಬಗ್ಗೆ ನುಡಿಬೇಕಂತೇಳಿ ನನಗೆ ಅನಿಸ್ತಾ ಇದೆ. ಫ್ಯಾಮ್ಲಿ ಬಗ್ಗೆ ನನಗೆ ಅರಿವು ಮೂಡಿಸ್ತಾರ ಅಂದ್ರೆ ಅವರೇ. ಸ್ವಲ್ಪ ಫ್ಯಾಮ್ಲಿನ ಕೇರ್ ಮಾಡೋದಾಗಿರ್ಬೋದು, ಫುಡ್ ಇದ್ರ ಬಗ್ಗೆ ಆಗಿರ್ಬೋದು ರೀ, ಮತ್ತು ಬೇರೆ ಬೇರೆ ವಿಷಯಗಳಲ್ಲಿ ಮ್ಯಾನೇಜರಿಂಗ್ ಸ್ಕಿಲ್ಸ್ ಆಗಿರ್ಬೋದು, ಅಥವಾ ಬಹಳಷ್ಟು ವಿಷಯಗಳು ನಾನು ಸರಿಂದ ತಿಳ್ಕೊಂಡಿದ್ದೇನೆ. ನಿಜವಾಗ್ಲೂ ನಾನು ಸರ್ಗೂ ಕೂಡ ಬಹಳ ಚಿರಋಣಿಯಾಗಿದ್ದೇನೆ ಸರ್. ಮೇಲಾಗಿಪ್ಪ ಅಂತಂತಂದ್ರೆ ಅವ್ರು ಇನ್ನೂ ಕೂಡ ನನ್ನ ಜವಾಬ್ದಾರಿನ ಜಾಸ್ತಿ ಮಾಡಿದ್ದಾರೆ ಸರ್. ನನಗೆ ತಮ್ಮ ಹೆಸರಿಗೆ ಏನೂ ಧಕ್ಕೆ ತರಲಾರ್ದಾಗೆ ನಾನು ನಡ್ಕೊಂಡಿದ್ದೀನಿ ಅಂತ ನನ್ನ ಭಾವನೆ ಇದೆ.
ಈ ಸಂದರ್ಭದಲ್ಲಿ ಎಲ್ಐಸಿ ವಿಮಾ ಪ್ರತಿನಿಧಿಗಳ ಸಂಘದಿಂದ ಸನ್ಮಾನಿಸಿ ಗೌರವದಿಂದ ಬೀಳ್ಕೊಡುಗೆ ಮಾಡಿ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ ಎಲ್ಐಸಿ ಪ್ರತಿನಿಧಿಗಳಾದ DC Javali, Yallappa, H Babari, Prabhu Ravadi, SM Baligar, KP Alavundi, GB Duddur, NV Mali, LI Piddanagoudar, MH Kumbara, Bharamappa Sali, Raju Karadagi, DH Godabali, Maralasiddappa Doddamani, Iranna Dotikalla, Rajeshwari Kalala, Jyothi Hanagalla ಹಾಗೂ ಇನ್ನು ಮುಂತಾದ ವಿಮಾ ಪ್ರತಿನಿಧಿಗಳು ಹಾಗೂ ನೌಕರರು, ಅಭಿವೃದ್ಧಿ ಅಧಿಕಾರಿಗಳು ಉಪಸ್ಥಿತರಿದ್ದರು. 9 live news, Gadag.